ನನ್ನ ನಟ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲೆಕ್ಟ್ರಾನಿಕ್ ಸಿಟಿ ಎಸಿಪಿಯಿಂದ ತನಿಖೆಯನ್ನ ಆರಂಭ ಮಾಡಲಾಗ್ತಾ ಇದೆ. ಜೈಲಿಗೆ ಆಗಮಿಸಿರುವಂತದ್ದು ಎಸಿಪಿ ಮಂಜುನಾಥ್ ಅವರು. ನಟ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣ ಇದೆಯಲ್ಲ, ಇದರಲ್ಲಿ ಮೂರನೇ FIR ಒಂದಿದೆ. ಅದು ಅಲ್ಲಿ ಅಧಿಕಾರಿಗಳು ಅಂದ್ರೆ ಸಪೋರ್ಟ್ ಕೊಟ್ಟಿದ್ದಂಥ ವಿಚಾರ, ಅಧಿಕಾರಿಗಳ ವಿರುದ್ಧದ ಕರ್ತವ್ಯ ಲೋಪದ ವಿಚಾರ ಇದೆಯಲ್ಲ, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡ್ಲಿಕ್ಕೋಸ್ಕರ ಎಸಿಪಿ ಬಂದಿದ್ದಾರೆ. ಎಸಿಪಿ ಮಂಜುನಾಥ್ ಅವರು ಆಗಮಿಸಿರುವಂಥದ್ದು ಎಲೆಕ್ಟ್ರಾನಿಕ್ ಸಿಟಿ ಎಸಿಪಿ ಅವರು. ಅಧಿಕಾರಿಗಳ ಕರ್ತವ್ಯ ಲೋಪದ ಬಗ್ಗೆ ಅವರು ತನಿಖೆಯನ್ನ ಮಾಡ್ತಾರೆ. ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದ ಎಸಿಪಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಲಾಗುತ್ತೆ. ಸ್ಥಳ ಮಹಜರಿಗೆ ಮುಂದಾಗಿರುವಂಥದ್ದು ಎಸಿಪಿ ಮಂಜುನಾಥ್ ಅವರು. ಆರೋಪಿ ಮುಜೀದ್ ವಶಕ್ಕೆ ಪಡೀಲಿಕ್ಕೆ ಎಸಿಪಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಮುಜೀದ್ನನ್ನ ವಶಕ್ಕೆ ಪಡೆಯೋಕ್ಕೆ ಮುಂದಾಗಿದ್ದಾರೆ ಎಸಿಪಿ. ಸಿಸಿಬಿ ರೇಡ್ ವೇಳೆ ಅನುಮಾನಾಸ್ಪದ ವಸ್ತುವನ್ನ ಸಾಗಿಸಿದ್ದ ಮುಜೀದ್.
ಗುರುಗಳೇ, ತನಿಖೆ ಕೊಟ್ಟಿದ್ದೀರಾ?
ಹೌದು, ಇನ್ನೂ ಪರ್ಮಿಷನ್ ಬಂದಿಲ್ಲ.
ಪರ್ಮಿಷನ್ ಬಂದಿಲ್ಲ ಅಲ್ಲ, ನಿಮ್ಗೆ ಹಾಕಿದಾರಲ್ಲ.
ಇನ್ನೊಂದು ಹಾಕಿದೆ, ಅದೇ ಪರ್ಮಿಷನ್ ಬಂದಿಲ್ಲ ನನಗೆ.
ಓಕೆ, ಈಗ ಪರ್ಮಿಷನ್ ಕೊಟ್ಟಾದ್ಮೇಲೆ ತನಿಖೆ ಎಲ್ಲ ಜೈಲಿಗೆ ಹೋಗ್ತೀರಾ, ಕಸ್ಟಡಿಗೆ ಹೋಗ್ತೀರಾ?
ಕೋರ್ಟಿಗೆ ಕೊಟ್ಟಿದ್ದು. ಅಲ್ಲಿ ಫಸ್ಟ್ ಜೈಲಿಗೆ ಹೋಗಿ ಸ್ಪಾಟ್ ಎಲ್ಲ ನೋಡ್ತೀವಿ. ಸ್ಪಾಟ್ ಎಲ್ಲ ಅದೆಲ್ಲ ಇದಾಗಿದೆಲ್ಲ ನೋಡಿ.
ಸ್ಪಾಟಲ್ಲಿ ನೋಡೋಗು. ಇವತ್ತು ಮಾಜೂರ್ ಏನ ಮಾಡ್ತೀರಾ
ಹೌದು, ಅದು ಪರ್ಮಿಷನ್ ಆದ್ರೆ
ಪರ್ಮಿಷನ್ ಆದ್ಮೇಲೆ? ಅಲ್ಲ, ದರ್ಶನ್ ಅವ್ರನ್ನ ವಶ ತಗೊಳ್ಳೋ ಸಾಧ್ಯತೆ ಇದೆ ನೀವು ಕಸ್ಟಡಿಗೆ?
ಅದು ಇವತ್ತಿಗೆ ಅದೇನು ಇದಿಲ್ಲ, ಇವತ್ತೇನಿಲ್ಲ.
ಓಕೆ, ಹಾ ಹಾ ಹಾ, ನಿಮ್ಗೆ ಇನ್ನೂ ಪರ್ಮಿಷನ್ ಬರ್ಬೇಕು, ಬಂದಾದ್ಮೇಲೆ ಮಾಜರು ಕಸ್ಟಡಿ ಎಲ್ಲ ತಗೋತೀರಾ?
ಏ ಬೇಡಪ್ಪ, ಬೇಡ, ನೀನು ಜಾಸ್ತಿ ಮಾಡಬೇಡ.
Thank you Guru, thank you, thank you. ಗುರುಗಳೇ, ತನಿಖೆ ಕೊಟ್ಟಿದ್ದೀರಾ?
ಇನ್ನು ಜೈಲಿನ ನಿಯಮ ಉಲ್ಲಂಘಿಸಿ ಮೊಬೈಲ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೋಟೋ ವಿಡಿಯೋ ತೆಗೆದಿರುವಂತದ್ರ ಬಗ್ಗೆನೂ ಕೂಡ ತನಿಖೆಯನ್ನ ಮಾಡಲಾಗುತ್ತೆ. ಜೈಲಿಗೆ ಆಗಮಿಸಿರುವಂತದ್ದು ಹುಳಿಮಾವು ಠಾಣೆ ಇನ್ಸ್ಪೆಕ್ಟರ್. Because ಮೂರು FIRಗೂ ಸಂಬಂಧಪಟ್ಟಂತೆನೂ ಕೂಡ ಒಬ್ಬೊಬ್ಬರಿಗೆ ಸಪರೇಟ್ ಆಗಿ ತನಿಖೆಯ ನೇತೃತ್ವವನ್ನ ಕೊಡ್ಲಾಗಿರುವಂಥದ್ದು. ಒಂದು ಸಿಗರೇಟ್ ಸೇದಿದಂತ ವಿಚಾರ, ಅದು ಸಪರೇಟ್ ಇನ್ಸ್ಪೆಕ್ಟರ್ ಅದರ ಬಗ್ಗೆ ತನಿಖೆಯನ್ನ ಮಾಡ್ತಾರೆ. ಮತ್ತೆ ಫೋಟೋ, ಫೋನು, ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಬ್ಬರು ಸಪರೇಟ್ ಆಗಿ ಇನ್ಸ್ಪೆಕ್ಟರ್ ತನಿಖೆಯನ್ನ ಮಾಡಲಿದ್ದಾರೆ. ಹಾಗೆ ಅಧಿಕಾರಿಗಳ ಕರ್ತವ್ಯ ಲೋಪದ ಬಗ್ಗೆ ಈಗಷ್ಟೇ ತೋರಿಸ್ತಾ ಇದ್ವಿ, ಎಸಿಪಿ ಮಂಜುನಾಥ್ ಅವರು ತನಿಖೆಯನ್ನ ಮಾಡಲಿದ್ದಾರೆ. ಇನ್ನು ಈ ಫೋಟೋ, ವಿಡಿಯೋ, ಫೋನ್ ಯೂಸ್ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ತನಿಖೆ ಆಗುತ್ತೆ. ದರ್ಶನ್ ನಾಗನನ್ನ ವಿಚಾರಣೆ ಮಾಡಲಿದ್ದಾರೆ ಖಾಕಿ ಪಡೆ. ಫೋಟೋ, ವಿಡಿಯೋ ಕಾಲ್ ಬಗ್ಗೆ ತನಿಖೆ ಚುರುಕಾಗಿದೆ. ಇಲ್ಲಿ ಪ್ರಮುಖವಾಗಿ ಈ ಎರಡನೇ FIR ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸೋದಾದ್ರೆ, ಈ ಫೋಟೋ, ಫೋನ್ ಮಾಡಿದ್ದು, ವಿಡಿಯೋ ಕಾಲ್ ಮಾಡಿದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಒಂದು ಮೂರು ಜನದ ಮೇಲೆ FIR ಆಗಿದೆ. ಅದರಲ್ಲಿ A1 Darshan. So ಹೀಗಾಗಿ A1 Darshan ಸೇರಿದಂತೆ ಯಾರ್ಯಾರೆಲ್ಲ ಹೆಸರಿದೆ ಅವರನ್ನ ವಿಚಾರಣೆ ಮಾಡಲಾಗುತ್ತೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನೇಕಲ್ ಚಂದ್ರು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಂದ್ರು, ನೋಡ್ತಾ ಇದ್ವಿ, ಒಬ್ರು ಇನ್ಸ್ಪೆಕ್ಟರ್ ಹೋದ್ರು, ಇನ್ನೊಬ್ರು ACP ಹೋಗಿರುವಂತದ್ದು. ಮೂರು ಪ್ರಕರಣದಲ್ಲಿ ಒಬ್ಬೊಬ್ಬರಿಗೂ ಕೂಡ ಒಂದೊಂದು ರೀತಿಯಾದಂತ ಜವಾಬ್ದಾರಿಯನ್ನ ಕೊಡ್ಲಾಗಿದೆ. ಯಾವ ರೀತಿಯಾಗಿ ತನಿಖೆ ಶುರುವಾಗ್ತಾ ಇದೆ ಅಂತ?
ಪೃಥ್ವಿ, ಏನು ಪರಪ್ಪನಗ್ರಹಾರ ಜೈಲಿನಲ್ಲಿ ನಟ darshan ರವರಿಗೆ ರಾಜಾತಿಥ್ಯ ವಿಚಾರ ಸಂಬಂಧಪಟ್ಟಾಗೆ ಪರಪ್ಪನಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರಕರಣ ದಾಖಲಾಗಿದೆ. ಒಂದು, ನಟ darshan ಮತ್ತು ವಿಲ್ಸನ್ ಗಾರ್ಡನ್ ಕುಳ್ಳಾಸಿನ ಮತ್ತೆ ನಟ darshan ಅವರ ಮ್ಯಾನೇಜರ್ಗೆ ಜೈಲಿನ ಲಾನ್ ಏನು ಸ್ಪೆಷಲ್ ಬ್ಯಾರಾಕ್ ಇದೆ, ಅಲ್ಲಿರ್ತಕ್ಕಂಥ ಲಾನ್ನಲ್ಲಿ ಚೇರ್ ವ್ಯವಸ್ಥೆ ಇರ್ಬೋದು, ಅಲ್ಲಿ ಕಾಫಿ ಕೊಟ್ಟಂಥದ್ದು ಮತ್ತು ಸಿಗರೇಟ್ ಸೇದಿ ಯಾರು ನಟ darshan ಅವರು ಸಿಗರೇಟ್ ಸೇದಿರುವಂಥ ಒಂದು ಫೋಟೋ ಏನು ವೈರಲ್ ಆಗಿತ್ತು. ಈ ಸಂಬಂಧಪಟ್ಟಾಗೆ ತನಿಖೆ ನಡೆಸಲಿಕ್ಕೆ ಬೇಗೂರಿನ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಅವರಿಗೆ ಈಗಾಗಲೇ ತನಿಖೆ ವಹಿಸಲಾಗಿದೆ. ಜೊತೆಗೆ ನಟ darshan ರವರು ಮೊಬೈಲ್ ಅನ್ನ ಬಳಕೆ ಮಾಡಿದ್ರು, ರೌಡಿ ಶೀಟರ್ ಧರ್ಮ ಮತ್ತೆ ಸಚಿನ್ ಜೊತೆಯಲ್ಲಿ ವಿಡಿಯೋ ಕಾಲಲ್ಲಿ ಮಾತಾಡಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ. ಯಾಕೆ ಅಂತ ಹೇಳಿದ್ರೆ ಜೈಲಿನ ನಿಯಮಗಳ ಪ್ರಕಾರ ಜೈಲಿನ ಒಳಗಡೆ ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸ್ ಅನ್ನ ತೆಗೆದುಕೊಂಡು ಹೋಗಾಗಿಲ್ಲ, ಎಸ್ಪೆಷಲಿ ಮೊಬೈಲ್ ಅನ್ನ ತೆಗೆದುಕೊಂಡು ಹೋಗಿಲ್ಲ, ಬಳಕೆ ಮಾಡಾಗಿಲ್ಲ. ಆದರೂ ಕೂಡ ನಟ darshan ರವರು ಮೊಬೈಲ್ ಬಳಕೆ ಮಾಡಿ ಅದು ಅವರು ಮಾತಾಡಿರುವಂಥದ್ದು ಅಥವಾ ಅವ್ರ ಜೊತೆ ಫೋಟೋ ತೆಗೆದುಕೊಂಡಿರುವಂಥದ್ದು ಹೊರಗಡೆ ಹರಿಬಿಡಲಾಗಿದೆ. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಮೊಬೈಲನ್ನು ಜೈಲಿನ ಒಳಗಡೆ ತಂದವರು ಯಾರು, ಕೊಟ್ಟವರು ಯಾರು, ಮತ್ತೆ ನಟ darshan ರವರಿಗೆ ಈ ಮೊಬೈಲನ್ನು ಕೊಟ್ಟಿದ್ದಾರು, ಮತ್ತು ಅದು ಬಳಕೆ ಹೇಗೆ, ಫೋಟೋ ತೆಗೆದಿದ್ದಾರು, ಮತ್ತೆ ಹೊರಗಡೆ ಕಳಿಸಿದ್ದಾರೆ. ಈ ಸಂಬಂಧಪಟ್ಟಾಗೆ ತನಿಖೆ ಮಾಡಲಿಕ್ಕೆ ಹುಳಿಮಾವು ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅವರಿಗೆ ಏನು ನೇತೃತ್ವ ವಹಿಸಲಾಗಿದೆ. ಇವತ್ತು ಅವರು ಪರಪ್ಪನಗ್ರಹಾರ ಜೈಲು ಕೂಡ ಭೇಟಿ ನೀಡಿದ್ದಾರೆ. ಇನ್ನೊಂದು ಕಡೆ ಏನಂತಂದ್ರೆ ಪರಪ್ಪನಗ್ರಹಾರ ಜೈಲಿನಲ್ಲಿ ನಟ darshan ಅವರಿಗೆ ರಾಜಾತಿಥ್ಯ ಅಥವಾ ವಿಶೇಷ ಆತಿಥ್ಯ ಕೊಡಲಿಕ್ಕೆ ಅಲ್ಲಿನ ಅಧಿಕಾರಿಗಳು ಕಾರಣ ಮತ್ತೆ ಅವರ ನಿರ್ಲಕ್ಷ್ಯ ಕಾರಣ ಅನ್ನುವಂಥದ್ದು ಕೂಡ ಎದ್ದು ಕಾಣುವಂಥದ್ದು. ಈ ಸಂಬಂಧಪಟ್ಟಾಗೆ ಸರ್ಕಾರ ಮತ್ತೆ ಏನು ಬಂದಿಖಾನೆ ಇಲಾಖೆ ಹಿರಿಯ ಅಧಿಕಾರಿಗಳು 3 ಪ್ರಕರಣ ದಾಖಲೆ ಮಾಡಿ, ಅದರಲ್ಲಿ ಮೂರನೇದು ಏನಂತಂದ್ರೆ ಜೈಲಿನ ಅಧಿಕಾರಿಗಳ ಮೇಲೇ ದೂರು ದಾಖಲಾಗಿದೆ. ಈ ಸಂಬಂಧಪಟ್ಟಾಗೆ ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದ ACP Manjunath ಅವರು ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಸೊ ಅವ್ರ ಜೊತೆ ಮಾತನಾಡಿದಾಗ ಅವ್ರು ಹೇಳುವಂಥದ್ದು, ಈಗಾಗಲೇ ತನಿಖೆಗೆ ಸರ್ಕಾರ ಆದೇಶ ನೀಡಿದೆ, ಆದರೆ ನಮಗೆ ಆದೇಶ ಪ್ರತಿ ಕೈಗೆ ಸಿಕ್ಕಿಲ್ಲ, ಸಿಕ್ಕಾದ ಬಳಿಕ ನಾವು ಏನೋ ಈ ಒಂದು ತನಿಖೆನ ಚುರುಕುಗೊಳಿಸ್ತೇವೆ, ಆದರೆ ಈಗ ಸದ್ಯಕ್ಕೆ ನಾವು ಜೈಲಿನ ಒಳಭಾಗಕ್ಕೆ ಹೋಗಿ ಸ್ಥಳ ಮಹಾಜರನ್ನ ಮಾಡ್ತೇವೆ. ತನಿಖೆಗೆ ಆದೇಶ ಪ್ರತಿ ಸಿಕ್ಕಾದ್ಮೇಲೆ ನಾವು ಈಗೇನು ಈ ಒಂದು ಪ್ರಕರಣದಲ್ಲಿ ಸಿಲ್ಕೊಂಡಿದ್ರೆ ಅವರೆಲ್ಲರನ್ನು ಕರೆದು ಕೂಡ ನಾವು ವಿಚಾರಣೆ ಮಾಡ್ತೀವಿ, ಜೊತೆಗೆ ಸ್ಥಳ ಮಹಾಜರನ್ನ ಮಾಡ್ತೀವಿ, ಪಂಚರ ಸಮ್ಮುಖದಲ್ಲಿ ಸ್ಥಳ ಮಹಾಜರನ್ನ ಮಾಡ್ತೇವೆ. ಜೊತೆಗೆ ಸಾಧ್ಯ ಆದರೆ ಕೋರ್ಟ್ನ ಅನುಮತಿ ಪಡೆದು ವಿಚಾರಣೆಗೆ ಅವಶ್ಯಕತೆ ಇದ್ರೆ ನಟ darshan ಅವರನ್ನು ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯುತ್ತೇವೆ, ಇಲ್ಲಾಂದ್ರೆ ನಾವು ಜೈಲಿನ ಅಲ್ಲಿ ಅವರನ್ನು ವಿಚಾರಣೆ ಮಾಡ್ತೇವೆ ಅಂತೇಳಿ ಸದ್ಯ ಈಗಾಗಲೇ ಪೊಲೀಸರು ಕೂಡ ಕೋರ್ಟ್ ಮೊರೆ ಹೋಗಿದ್ದಾರೆ. ಯಾಕೆಂದ್ರೆ ಪರಪ್ಪನಗ್ರಹಾರ ಜೈಲು ಒಳಗಡೆ ಇರ್ತಕ್ಕಂಥ ಒಬ್ಬ ಯಾವುದೇ ಕೈದಿಯನ್ನ ವಿಚಾರಣೆ ಮಾಡಬೇಕಾದ್ರೆ ಕೋರ್ಟ್ ಅನುಮತಿ ಬೇಕು. ಹಾಗಾಗಿ ಪೊಲೀಸರು ಕೂಡ ಕೋರ್ಟ್ನ ಅನುಮತಿ ಬೇಕು ಅಂತೇಳಿ ಹೋಗಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅನುಮತಿ ಕೂಡ ಸಿಗುವ ಸಾಧ್ಯತೆ ಇದೆ. ಹಾಗಾಗಿ ಒಟ್ಟಾರೆ ಮೂರು ಪ್ರಕರಣವನ್ನ ಸವಾಲಾಗಿ ಸ್ವೀಕರಿಸುವಂತ ಬೆಂಗಳೂರು ನಗರ ಪೊಲೀಸರು ವಿಶೇಷವಾಗಿ ಇವತ್ತು ಬೆಂಗಳೂರು ನಗರ ಕಮಿಷನರ್ ದಯಾನಂದ್ರ ಅವರು ಕೂಡ ಪರಪ್ಪನಗ್ರಹಾರ ಜೈಲಿಗೆ ಭೇಟಿ ನೀಡ್ತಾರೆ. ಒಟ್ಟಾರೆ ಮೂರು ಪ್ರಕರಣದ ತನಿಖೆ ಯಾವ ಹಂತದಲ್ಲಿದೆ ಮತ್ತೆ ಯಾವ ರೀತಿ ತನಿಖೆ ನಡೀತದೆ ಮತ್ತೆ ಒಟ್ಟಾರೆ ಮೂರು ಏನೋ FIRಗಳಿದ್ದಾವೆ, ಮೂರು ಪ್ರಕರಣದ ಇಂಚಿಂಚು ಮಾಹಿತಿಯನ್ನು ಪಡೆದುಕೊಳ್ಳಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟಾರೆ ಏನಂತಂದ್ರೆ ಪರಪ್ಪನಗ್ರಹಾರ ಜೈಲ್ನಲ್ಲಿ ನಟ darshan ಒಬ್ಬರಿಗೆ ಅಥವಾ ವಿಲ್ಸನ್ ಗಾರ್ಡನ್ ನಾಗನ ಒಬ್ಬರಿಗೆ ಈ ರೀತಿಯ ಒಂದು ರಾಜಾತಿಥ್ಯ ಸಿಕ್ಕಿದೆಯಾ, ಅಥವಾ ಬೇರೆ ಉಳಿದಂತ ಯಾರು VIP ಇದ್ದಾರೆ, ಸೆಲೆಬ್ರಿಟಿಗಳಿದ್ದಾರೆ, ಬೇರೆ ಬೇರೆ ಹಣವಂತರಿದ್ದಾರೆ, ಅವರು ಕೂಡ ಈ ರೀತಿ ಒಂದು ಸೌಲಭ್ಯ ಸಿಗ್ತಾ ಇದೆಯಾ ಅನ್ನುವಂಥದ್ದು ಕೂಡ ತನಿಖೆ ಆಗ್ತದ ಅನ್ನೋದ್ರ ಬಗ್ಗೆ ಈಗಾಗಲೇ ಏನೋ ಸಾರ್ವಜನಿಕರಲ್ಲಿ ಒಂದು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಈ ಸಂಬಂಧಪಟ್ಟ ಕೂಡ ತನಿಖೆ ಮಾಡಲಿಕ್ಕೆ ಸರ್ಕಾರ ಮುಂದಾಗ್ತದೆ ನೋಡ್ಬೇಕಿದೆ ಪೃಥ್ವಿ.
ಓಕೆ, ಧನ್ಯವಾದ ಚಂದ್ರಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ.